ಹಾಕಿ ಬ್ರಿಟಿಷ್ ರೆಜಿಮೆಂಟ್ಗಳ ಮೂಲಕ ಪರಿಚಯಿಸಲ್ಪಟ್ಟ ಕ್ರೀಡೆ. ಆದರೆ ಈ ಹಾಕಿ ಆಟಕ್ಕೆ ಸುಮಾರು ಸಾವಿರಾರು ವರ್ಷಗಳ ಇತಿಹಾಸವಿದೆ. ಇಂತಹ ಹಾಕಿ ಆಟಕ್ಕೆ ಗದಗ್ ನಗರದ VDST ಬಾಲಕರ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಹಾಕಿ ಪಂದ್ಯದಲ್ಲಿ ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇದು ಹಾಕಿ ಪ್ರಿಯರಿಗೆ ಮಾತ್ರವಲ್ಲ, ಗದಗ್ ಜನತೆಗೂ ಹೆಮ್ಮೆ. ವಿಭಾಗ ಮಟ್ಟದ ಹಾಕಿ ಪಂದ್ಯಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಸಮಿತಿ ಕಾರ್ಯದರ್ಶಿಗಳಾದ ಶ್ರೀನಿವಾಸ್ ಹುಯಿಲ್ಗೋಳ್ ಹಾಗೂ ಸಂಸ್ಥೆಯ ಸಿಇಒ ಪಿಎಚ್ ಕಡಿವಾಳ್ ಅಭಿನಂದಿಸಿದ್ದಾರೆ. ಮನೋಜ್ ಕುಮಾರ್ ಚನ್ನವಳ್ಳಿ, ಪವನ್ ಕುಮಾರ್ ಉಪ್ಪಾರ್, ಸ್ವಯಂ ಸೀತಾರಹಳ್ಳಿ, ವಿಶ್ವನಾಥ್ ಮೂಲಿಮನಿ, ಅನ್ನದಾನಿ ಹಾದಿಮನಿ, ಎಂಕನಗೌಡ ಸೋಮನಕಟ್ಟೆ, ಲಕ್ಷ ಜಬಲಾಪುರ, ಗಗನ್ ರಾವ್ ಜಿ, ಸಾಯಿ ಭಜಂತ್ರಿ, ಶಶಾಂಕ್ ಎಸ್, ವರುಣ್ ಅಗಡಿ, ಪ್ರೀತಂ ನಾಗರವಳ್ಳಿ, ಪೃಥ್ವಿ ಬೇವಿನಕಟ್ಟಿ, ಒಟ್ಟು 13 ವಿದ್ಯಾರ್ಥಿಗಳು ಪಂದ್ಯದಲ್ಲಿ ಭಾಗವಹಿಸಲಿದ್ದಾರೆ. ಹಾಗಾಗಿ ಈ ವಿದ್ಯಾರ್ಥಿಗಳಿಗೆ ಶಾಲೆಯ ಮುಖ್ಯ ಶಿಕ್ಷಕಿ ಎಸ್ಪಿ ಬಂಡಿ, ಜಿಲ್ಲಾ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಹಾಯಕ ನಿರ್ದೇಶಕರಾದ ಶರಣು ಗೋಗೇರಿ ಸೇರಿದಂತೆ ತರಬೇತುದಾರರಾದ ಮಂಜು ಬಾಗಡೆ, ಅನುಶ್ರೀ ಅವರು ವಿದ್ಯಾರ್ಥಿಗಳಿಗೆ ಶುಭ ಹಾರೈಸುತ್ತಾರೆ. RISE OF NEWS, Gadag.